ಶೆಟ್ರ, ನನ್ನ ತಮ್ಮ ರವಿ ತಪ್ಪು ಮಾಡ್ಯಾನ್ರಿ.
ಇದು ಇದು ಹೊಟ್ಟಿಗೆ ಅನ್ನ ತಿನ್ನೋ ಮಾತಾಡೋ ಮಾತಿದು. ಹಿಂಗ ಬೆಳತನ ಮಾತಾಡ್ ನೀನು.
ಅದ್ರಾಗ ನಿಮ್ ಮಗಳು ತಪ್ಪು ಮಾಡ್ಯಾಳ್ರಿ.
ಇದು ಇದು ಅಪ್ಪ ಹುಟ್ಟಿದವ್ರು ಮಾತಾಡೋ ಮಾತಿದು.
ಅಂದ್ರ ಅವ ಅಪ್ಪ ಹುಟ್ಟ್ಯಾನ, ನಾವು ಆಧಾರ್ ಕಾರ್ಡ್ ಹುಟ್ಟಿವಿ. ನಾನು ಅಪ್ಪಗ ಹುಟ್ಟಿನಿ, ಆಧಾರ್ ಕಾರ್ಡ್ನಾಗ ಹೆಸರು ಬರ್ಸಕ್ ನಮ್ಮ ಅಪ್ಪನ ಹುಡ್ಸಿಲ್ಲ ನಾನು. ನಮ್ಮ ಮಗಳಿಗೆ ಸಂಭಾಯ್ತ ಆಕಳ ನಿಂತಂಗ ನಿಂತಿದ್ಲು, ಜಗ್ ಎತ್ತಂಗ್ ಜಗತಿ ಅಂತಂದ.
ಏನ್ ಹುಚ್ಚರದ್ರಿ ಶೆಟ್ರ?
ಮೊನ್ನೆ ಶಾಣೆ ಅಂದಿದ್ದಲ್ಲ.
ಒಂದ್ ಕೆಲಸ ಆಗೋದಿತ್ತು, ಅದಕ್ಕೆ ಶಾಣೆ ಅಂದೆ.
ನನ್ನ ತಮ್ಮ ರವಿ ನಿಮ್ಮ ಮಗಳ ಜಡಿ ಜಗ್ಬೇಕಾದ್ರೆ ನಿಮ್ಮ ಮಗಳು ಸಂಭಾಯಿತ ಆಕಳ ನಿಂತಂಗ ಸುಮ್ಮ ನಿಂತಿದ್ದಲ್ರೆ?
ಹ್ಮ್, ನಿಂತಿದ್ಲು.
ಅಂದಂಗ ನೀವ ವಿಚಾರ ಮಾಡ್ರಿ, ನನ್ನ ತಮ್ಮನ ಹಿಡಿತ ನಿಮ್ಮ ಮಗಳಿಗೆ ಅದು ಎಷ್ಟು ಹಿತ ಅನ್ಸಿರಬಾರ್ದು.
ಇದು ಪಾಯಿಂಟ್. ಅಲ್ಲಿಗೆ ತಂದ ಹಚ್ಚಿದಲ್ಲ ಅದನ್ನ.
ಅದು ಅಲ್ಲಿಗೆ ಬಂದು ಹತ್ತತ್ರಿ.
ಹೆಂಗ್ರಿ?
ಒಂದು ಹೆಣ್ಣಿನ ಮೇಲೆ ಒಂದು ಗಂಡು ಅತ್ಯಾಚಾರ ಮಾಡಕ್ ಹೋದಾಗ ಕೂಗಾಡಿ ನಾಲ್ಕು ಮಂದಿನ ಕೂಡಿಸ್ಬೇಕಾಗಿತ್ತು.
ನಿಂತ ಲಬ್ ಲಬ್ ಹೊಯ್ಕೋತಿದ್ಲು.
ಯಾಕೆ ಹೊಯ್ಕೊಳ್ಳಿಲ್ಲ?
ಇರುದ ಈಟ್ ಮರ್ಯಾದೆ ನಮ್ಮ ಅಪ್ಪಂದು. ನಾನು ಲಾಬ್ ಲಾಬ್ ಹೊಯ್ಕೊಂಡ್ರ ಇರೋ ಮರ್ಯಾದೆ ಹೋಗಿ ತಂದು ಸುಮ್ಮಿದ್ಲ ಹೊರತು ಮತ್ತೆ ಯಾವ ಕಾರಣಕ್ಕೂ ಅಲ್ಲ. ಅದಕ್ಕ ಹಿರಿಯರು ಒಂದ್ ಮಾತು ಹೇಳ್ಯಾರ, ಹೆಣ್ಣು ಅಬಲೆ ಅಂತ.
ಏನ್ ಹೇಳ್ಯಾರ್ರಿ? ಅದೇ ಹಿರಿಯರು ಇನ್ನೊಂದು ಮಾತು ಹೇಳ್ಯಾರ್ರಿ, ಹೆಣ್ಣು ಒಲಿದರೆ ನಾರಿ ಮುನಿದರೆ ಮಾರಿ ಅಂತ.
ಏನು ಇದಿನ್ನೂ ನನ್ನ ಫೇಸ್ಬುಕ್ಕಿಗೆ ಬಂದಿಲ್ಲ.
ನೋಡ್ರಿ ಶೆಟ್ರ, ಮಾತಿಗೆ ಮಾತು ಬೆಳೆಸೋದ್ರಿಂದ ಏನೂ ಉಪಯೋಗ ಇಲ್ಲ. ನನ್ನ ತಮ್ಮ ರವಿ ತಪ್ಪು ಮಾಡ್ಯಾನ್ರಿ, ಅದ್ರಾಗ ನಿಮ್ ಮಗಳು ತಪ್ಪು ಮಾಡ್ಯಾಳ್ರಿ.
ಅಷ್ಟ್ ಹೇಳ್ಬಿಡು, ಮುಗೀತು. ಏ ಮುಚ್ಚು ಬಾಯ್. ಏನ್ ಹೊಳ ಮಳ ನನ್ನ ಮಗಳು ಸುದ್ದಿ ಬರ್ತೀನಿ ನೀನು? ಎಷ್ಟು ನೋಡಿ ನನ್ನ ಮಗಳನ್ನ ಇದ್ರಿಲ್ ಕೂಡ ನೀವು ಹೇಳ್ರಿ, ಕೈ ಕಟ್ಕೊಂಡು ನಿಂದ್ರಾಕ್ ಬಂದಿರಿ ಇಲ್ಲಿ. ಅವ ನೋಡಿದ್ರು ಹೊಳ ಮಳ ನಿನ್ ಮಗಳು ತಪ್ಪು ಮಾಡ್ಯಾಳ, ಮಗಳು ತಪ್ಪು ಮಾಡ್ಯಾಳ. ಆಟ ಹಚ್ಚಿರ್ಲಿ ಊರಾಗ ಬೇರೆ ಬಿಟ್ರಿ ಮಕ್ಕಳು ಅಣ್ಣತಮ್ರು. ಒತ್ತು ಒಳಗ ಹಾಕಿಸ್ತೀನಿ, ಏರೋಪ್ಲೇನ್ ಹತ್ತಿಸ್ತೀನಿ, ಕೋರ್ಟ್ ಹೇಳ್ತೀನಿ, ನೋಡ್ತೀಯಾ ಐತೆ ತಮ್ಮ ಎತ್ತು ಮಿಕ್ಕಿರೋ ನಿಮ್ಮ ಅವ್ರು ನೀವು.
ಯಾವ ಮಿಕ್ಕಲ್ಲ, ಯಾವ ಮಿಕ್ಕಲ್ಲ, ಏನೋ ಮನೆಗೆ ಬಂದು ಹಿರಿಯ ಅಂತ ಗೌರವ ಕೊಟ್ಟು ಮಾತಾಡಿದ್ರೆ ಎಷ್ಟೋ ಮಾತಾಡ್ತೀನಿ. ಸ್ಟೇಷನ್ಗೆ ಹೋಗ್ತೀಯ, ಏರೋಪ್ಲೇನ್ ಹತ್ತಿಸ್ತೀಯ, ಕೋರ್ಟ್ ಹೋಗ್ತೀಯ, ಎಲ್ಲ ಹೋಗ್ತೀಯ ಹೋಗ್. ನನ್ನ ತಮ್ಮನ್ನ ಹೆಂಗ್ ಹೊರಗೆ ತರ್ಬೇಕು ಅನ್ನೋದು ನನಗ್ ಗೊತ್ತೈತಿ. ನನ್ನ ತಮ್ಮ ನಿನ್ನ ಮಗಳ ಜಡಿ ಹಿಡಿ ಜಗ್ಗ್ಯಾನ ಜಗ್ಗಿಲ್ಲ, ರೇಪ ಮಾಡ್ಯಾನ. ಇನ್ನೊಂದ್ಸಲ ನಾನ ಕಳಿಸ್ತೀನಿ. ಮುಗಲ್ ಹರಿದು ಹೆಗಲ ಮೇಲೆ ಬಿದ್ರು ಮಗಲ್ ಎತ್ತೋ ಕುಲ ಅಲ್ಲ ಈ ಬಲವಂತಪ್ಪಂದು. ಅದೇನ್ ಮಾಡ್ಕೋತೀಯ ಮಾಡ್ಕೋ ಹೋಗ್.
ಹಿಂಗ ಹೋಗುದ ನೀನು ಗೌಡ್ರ? ಬರ್ರಿ ಇಲ್ಲಿ. ಸಮಾಧಾನ ಆತ?
ಎದಕ್ರಿ?
ಇವನ್ ಕಡೆ ಇಷ್ಟ ಅನ್ಸ್ಬೇಕಂತ ಎಷ್ಟು ದಿವ್ಸದಿಂದ ಕಾದಿದ್ದೀನಿ.
ಏನ್ರಿ ಅವ್ರ ಹಂಗಂತಾರ ನನಗೇನ್ ಗೊತ್ತರ?
ಮತ್ತೆ ಹೆಂಗಂತಾರ ಕೇಳ್ಬೇಕ್ರ?
ಹೆಂಗ್ ಕೇಳಕ್ ಬರ್ತಾರ?
ಅಲ್ಲ, ಅರ್ಜೆಂಟ್ ಊರ್ ಬಿಡ್ಬೇಕು ನೀ ಈಗ ಸದ್ಯ ಈ ಊರ್ ಬಿಡ್ಬೇಕು. ನಿನಗೆ ಬಸ್ ಚಾರ್ಜ್ ಬೇಕು ಏನ್ ಆಧಾರ್ ಕಾರ್ಡ್ ಬೇಕು?
ಆಧಾರ್ ಕಾರ್ಡ್ ನಮ್ಮಂತವ್ರು ನಡೆಯಲ್ರಿ.
ಹ್ಮ್ ಹ್ಮ್ ನೀವು ಆ ಆಧಾರ್ ಕಾರ್ಡಿಗೆ ನಡೆಯಲ್ಲ. ಏನು
ನೀವು ನೀವು ಗುದ್ದಾಡಿ ನನಗೆ ಯಾಕ್ರಿ?
ನೀನ ಮಾಡಿದ್ದಿದನ.
ಏನ್ ಮಾಡೀನ್ರಿ?
ನಾ ಏನಂದೆ ದಾರ್ಯಾಗ, ನನ್ನ ಮಗಳನ್ನ ಎಲ್ಲಾರು ಕೊಟ್ಟು ಹಾಳಾಗೋಕಿನಪ್ಪ ನಾನು ಬಿಡು ಅಂದ್. ನೀ ಏನಂದಿ? ಏ ಬಲವಂತಪ್ಪ ಬಹಳ ದೊಡ್ಡ ಮನುಷ್ಯ, ನಿಮ್ ಬಂದು ಹೂ ಅನ್ನು ನಾ ಎಲ್ಲ ಬಗೆಹರಿಸ್ತೀನಿ. ನಾ ಬಂದು ಹೂ ಅಂದ್ರೆ ಏನಂತಾನವ? ಮುಗುಲು ಬಗುಲು ಹೆಗಲು ತೊಗಲು ಅಂತಾನ. ಆ ಕೋರ್ಟ್ ಕಚೇರಿ ಹೆದರಿಕೆ ಆತಾನವ ನನಗ. ಅವನಿಗೆ ಗೊತ್ತಿಲ್ಲ ನಮ್ಮವ್ ನನ್ನ ಕೋರ್ಟ್ನ್ಯಾಗ ಹಡ್ದಾಳ ಅಂತಂದು. ಇಷ್ಟು ಒದರಾಡಿದ ಕೂಡ ಸುಮ್ಮ ಹೋಗ್ಬಿಡ್ತೀನಿ ಅನ್ ನಾನು. ಬಿಟ್ಟಪ್ಪನ ಮಗನಲ್ಲ, ಇಬ್ರು ಅಣ್ಣ ತಮ್ಮ ರೋಡಿಗೆ ತರ್ತೀನಿ, ರೋಡಿಗೆ ನೋಡ್ತೀಯಾ? ಬಲವಂತಪ್ಪ ನಿನಗೆ ಸಿಟ್ಟಿದ್ರಿ ಎರಡು ಬೂಟ್ ಬೂಟ್ಲೆ ಹೊಡಿ, ನಾ ಯಾಕನ್ನಲ್ಲ. ನನಗೆ ಹಿಂಗ್ ಹಿಂಗ್ ಮಾಡ್ಬೇಡ, ಹಿಂಗ್ ಮಾಡಿದಿ ನನಗೆ ಎಲ್ಲಿ ಬೇಕಲ್ಲಿ ಉರಿತೈತಿ. ಆ ಮುಚ್ಕೊಂಡು ಹೋಗಂತಾನಲ್ಲೋ, ಎಲ್ಲಿ ಕರ್ಕೊಂಬಂದ್ಯೋ ಗಾಡ ನನಗ.
ನಂದ ತಪ್ಪಾಗೈತಿ ನಿಮ್ಮನ್ನ ಕರ್ಕೊಂಬಂದದ್ದು ಹೇಳ್ತೀನಿ.
ನಾ ಹೇಳಿದ್ನಿಲ್ಲ ಮತ್ತ,
ಇಲ್ಲ ಬಲವಂತಣ, ಕೈ ಮಾಡಬೇಡ್ರಿ. ಸಿಟ್ಟಿದ್ರ ಎರಡು ಬೂಟ್ ಬೂಟ್ಲೆ ಹೊಡ್ರಿ. ಅವ್ರು ಯಾಕಂತ ಕೇಳಲ್ಲ, ಸಹನಾ ಮೂರ್ತಿ ಅದು.
ನಾ ಮಾತಿಗೆ ಅಂದ್ರೆ ನೀ ಕರೆನ ಹೊಡ್ಸವ.
ಹೇಳಂದ್ರಿ ಅಲ್ರಿ.
ಅಲ್ಲಿ ನಡೆದಿದ್ದು ಹೇಳು ಅಂದೆ.
ಹಾ, ಅದನ್ನು ಹೇಳು ಹೇಳು ಹೇಳು.
ಅಲ್ರಿ ಗೌಡ್ರೆ, ನಾನು ಎಷ್ಟು ಸೌಮ್ಯವಾಗಿ ಮಾತಾಡಕತ್ತೀನಿ.
ಏನು ಸೌಮ್ಯವಾಗಿ ಮಾತಾಡಿದಿ? ಜಡಿ ಜಗ್ಗನ ಇಲ್ಲ ರೇಪ ಮಾಡ್ಯಾನ? ಇದು ಸೌಮ್ಯವಾಗಿ. ಇನ್ನೊಂದ್ಸಲ ನಾನ ಕಳಿಸ್ತೀನಿ, ಮೊದ್ಲೇ ಸಲ ನೀನ ಕಳಿಸಿ ಅಂತ ಲೆಕ್ಕದ.
ನಾನು ಆ ರೀತಿ ಮಾತಾಡ್ಬೇಕಾದ್ರೆ ನಿಮ್ಮ ವರ್ತನೆ ಹೇಗಿತ್ರಿ ಶೆಟ್ರೆ?
ಏನಂದಿನ ಅನ್ನ ಕರೆ ಏನಂದಿನಿ? ಬಲವಂತಣ್ಣ ಮನೆಗೆ ಹೋಗೋದು ಅಂದ್ಕೊಳ್ಳ ಕೈ ಮುಕ್ಕೊಂಡು ನಿಂತೀನಿ.
ಹಾ,
ಯಪ್ಪ, ಹೌದ್ರಿ, ಕೈ ಮುಗಿದ್ ಬಿಟ್ಟೆ.
ಹೇಳಲ್ಲಿ ಯಪ್ಪ ಅಂದ್ರ ಹಾ ಎಷ್ಟಾಗ್ಲಿ ನಾವು ಹೆಣ್ಣು ಹಡ್ದವ್ರು, ನಮ್ದೇನ್ ನಡೀತೈತಿ ಊರಾಗ? ನೀವು ಹುಲಿಗಳು, ನೀವು ಮುಳ್ಳಿದ್ದಂಗ, ನಾವು ಅರಿಬಿದ್ದಂಗ. ಮುಳ್ಳಿನ ಮೇಲೆ ಅರಿಬಿ ಬಿದ್ದು ಬಿಟ್ಟೈತಿ.
ಅದನ್ನೇ ಯಾಕೆ ಹಾಕಕ್ ಹೋಗಿದ್ರಿ?
ಮೈಯನ್ ಸೊಕ್ಕ ಇತ್ತನ ಮಾತು ನಿಂದು ಇತ್ತ ಮಾತಿಲ್ಲಿ ಮಾತಾಡಂದಲ್ಲ ಮಾತಾಡಲ್ಲ, ಇಲ್ಲಿ ಬಂದನ ಮಾತಾಡಕ. ಆ ಅರ್ಬಿ ಮೆಲ್ಲಕ್ ಬಿಡಿಸ್ಕೋಬೇಕು, ಜೋರ್ ಜಗ್ಗಿದ್ರೆ ಹರಿದು ಹೋಗತ್ತದ.
ಹೊಲಿಗೆ ಕುಂದ್ರಲ್ರಿ.
ಹಿಂಗ್ ಮಾತ್ ಹಿಂಗ್ ಮಾತಾಡಿದ್ರೆ ನೀವು?
ಏನ್ ನಿಂತ್ ಲಾಬ್ ಲಾಬ್ ಹೊಯ್ಕೊಂಡೆ ಚೀರಿನ್ಯೆ? ಆ ಮೈ ಮೇಲೆ ಏರೇ ಬಂದಿ, ಅವ ಅಲ್ಲಿ ಗುಡಿಯಾಗ ಹೊಡೆದ, ನೀ ಇಲ್ಲಿ ಹೊಡೆದ ಹಿಂಗ್ ಚೀರಿಸ್ಕೋತಿ. ಆ ದುಗುಸ್ತೀಯ ಮನಿಗ್ ಬಂದವ್ರಿಗೆ? ಏನ್ ಹಿರಿಯರಿಗೆ ಬೆಲೆ ಕೊಡೋ ನೀನು?
ಸಮಾಧಾನ ಸಮಾಧಾನ. ಬಲವಂತಣ, ಅವ್ರಿಗೆ ಬುದ್ಧಿ ಇಲ್ಲ ಅಂದ್ರೆ ನಿಮಗೂ ಬುದ್ಧಿ ಇಲ್ಲನ್ರಿ?
ಗೌಡಪ್ಪ, ನೀ ಎಲ್ಲಿ ಹೊಡೆದ್ರ ಸಾಯ್ತಿ ಹೇಳು.
ಯಾಕ್ರಿ?
ಇಲ್ಲಿ ಏನ್ ನಡ್ದತ್ತ ಅದನ್ನ ಮಾತಾಡು. ಒಳ ಮಳ ಅವನ್ ಬುದ್ಧಿಲ್ಲ ಅಂತ ನನಗ ತೋರಿಸ್ತೀಯಲ್ಲ ನೀನು.
ನಿಮಗೂ ಬುದ್ಧಿ ಐತಿ, ನಿಮಗಿಲ್ಲ ಅಂತ ಕೇಳಾಕತ್ತೀನಿ.
ಏ ಗುಂಡೆ, ಇವ ನನ್ನ ರಕ್ತ ಸುಡ್ತಾನ ಇವ.
ಈಗ ನಿಮ್ ತೀರ್ಮಾನ ಏನೈತಿ ಹೇಳ್ಬಿಡ್ರಿ.
ಶೆಟ್ರ ಮಗಳು ಮಾಲ್ತೇವ ನನ್ನ ತಮ್ಮ ರವಿಗೆ ತೆಗೆದುಕೋಬೇಕು ಅಂತ ಮಾಡೇನ್ರಿ. ಇದಕ್ಕೆ ತಾವೇನಂತೀರಿ?
ಇದಕ್ಕೆ ಎಲ್ಲಾರು ಒಪ್ಕೊಂತಾರ ಬಿಡ್ರಿ.
ಎಲ್ಲಾರು ಒಪ್ತಾರ, ನಾವ್ ಒಪ್ಪಕಲ್ಲ.
ಯಾಕೆ ಒಪ್ಪುದಿಲ್ಲ
ಇವತ್ ಬಂದ್ರಿ ಬಗೆಹರಿಸಿದ್ರಿ, ನಾಳೆ ಮದುವೆ ಬರ್ತೀರಿ, ಅಕ್ಕಿ ಕಾಳು ಹಾಕ್ತಿರಿ, ಶಿಸ್ತು ಊಟ ಮಾಡಿ ನಿಮ್ ಮನೆಗೆ ಹೋಗ್ಕಿರಿ. ಸಾಯ್ತನ ಇದ್ದು ಬಾಳೆ ಮಾಡೋದು ಯಾರು? ನನ್ನ ಮಗಳು. ಏನೈತಿ ಇವ್ರ ತಮ್ಮನ ಹೆಸರ ಮೇಲೆ ಆಸ್ತಿ? ಹೊಲ ಐತ್ಯಾ, ಮನಿ ಐತ್ಯಾ, ಬ್ಯಾಂಕ್ ಬ್ಯಾಲೆನ್ಸ್ ಐತ್ಯಾ, ಹೌದಾ ನಂಗೆ ನೌಕರಿ ಐತ್ಯಾ, ಏನೈತೆ ಅಂತ ಕೊಡ್ಲಿ.
ಅಂದ್ರ ಬಲವಂತಪ್ಪನವ್ರ ಹತ್ರ
ಬಲವಂತಪ್ಪನ ಯೋಗ್ಯತೆ ಅಳೆಯಾಕತ್ತಿಲ್ಲ ನಾನು. ಹಿಂದಕ್ಕೆ ಅವರು ರಾಜಕೀಯದಾಗಿದ್ದಾಗ ಬೇಕಾದಷ್ಟು ಗಳಿಸ್ಬೋದಿತ್ತು, ಯಾಕೆ ಗಳಿಸ್ಲಿಲ್ಲ?
ಕಮಿಷನ್ ಸಿಗಲಿಲ್ಲ ನಿನಗೆ?
ನಾವು ಜನರ ಸೇವೆನೇ ಜನಾರ್ದನನ ಸೇವೆ ಅಂತ ನಾವು ಹೊಂಟಿವ್ರೆ, ಅದಕ್ಕ ನಾವು ಹಿಂದುಳಿದಿವ್ರಿ. ಈಗಾದ್ರೆ ಏನಾಯ್ತ್ರಿ ಶೆಟ್ರ, ಇವತ್ತು ನಿಮ್ಮ ಕಣ್ಣೆದುರಿಗೆ ನನ್ನ ಸಕಲ ಆಸ್ತಿಗಳನ್ನ ನನ್ನ ತಮ್ಮನ ಹೆಸರಲ್ಲೇ ಬರೆದು ಕೊಡ್ತೀನಿ, ಆತೇನ್ರಿ?
ಆಯ್ತಲ್ರಿ, ಪಾಪ ಎಲ್ಲ ಬರ್ದು ಕೊಡ್ತೀನಂತಾರ ಅವರು.
ಎಷ್ಟು ಸರಳ ಒಪ್ಕೊಳಕತ್ತ ನೀವ. ನಾ ಜಗಳಕ್ಕೆ ಬಂದೀನಿ, ಎಲ್ಲ ಆಸ್ತಿ ಎಲ್ಲ ಬರೆದು ಕೊಡ್ತೀನಿ.
ಎಲ್ಲ ಎಲ್ಲ
ಎಲ್ಲ ಅನ್ನಕ್ಕೆ ಏನೈತೆ ಆಸ್ತಿ ಅಂತ ನನ್ನ ಸರಿ ಸಮಾನ.
ಇಲ್ಲ, ಆದ್ರೂ ಎಲ್ಲ ಕೊಡ್ತೀನಂತ.
ಮತ್ತ ಏನ್ ಎಲ್ಲ ಕೊಡ್ತೀನಿ ಅಂದ್ರೆ ಮಣಿ ಇದು ನೋಡಿ, ಊರ್ ಸುತ್ತಲ ಕಟ್ಟಿಸಿಟ್ರ ಅಂಗಳಿದ್ದಂಗ ಐತಿ ಇದು. ಗ್ವಾಡಿ ನೋಡು, ಜಾಡ್ಸಿ ಹೋದ್ರ ಗ್ವಾಡಿ ಬೀಳ್ತಾವ. ಇಂಥ ಮನ್ಯಾಗ ನನ್ನ ಮಗಳಿರೋದ ಆಗುದಿಲ್ಲ.
ಬ್ಯಾಡ್ರಿ, ಬ್ಯಾರೆ ಬಿಲ್ಡಿಂಗ್ ಕಟ್ಟಿಸ್ಕೊಡ್ತೀನಿ.
ಅಂದ್ರೆ ಈ ಮನ್ಯಾಗ ಅವ ಇರವ. ದೊಡ್ಡದೈತಲ್ಲ ಮನಿ, ಗಟ್ಟಿಮುಟ್ಟೈತಿ, ಗ್ವಾಡಿ ಗಟ್ಟಿಮುಟ್ಟಿ ಅದಾವು, ಹಿರಿಯರು ಕಟ್ಟಿಸಿದ್ದು. ಅಲ್ಲ ಅಲ್ಲ ಅಲ್ಲ, ಇಷ್ಟು ಭೇದ ಭಾವ ಮಾಡ್ತಾನವ. ಬಾನಿ ಸೀದಾ ಕೋರ್ಟಿಗೆ ಬಾ.
ಗೌಡ್ರೆ
ನೀವು ಹೇಳ್ರಿ.
ಹೇಳ್ತೀರಿ ಅಲ್ರಿ ಶೆಟ್ರೆ, ಪಾಪ ಎಲ್ಲ ಕೊಡ್ತೀರಂತಾರ ತಗೋರಿ. ಆ ರೀ, ನಮ್ಮ ಮಾತಿಗಾರ ಬೆಲೆ ಕೊಡ್ರಿ.
ಇಲ್ಲ.
ಆಗುದಿಲ್ಲ. ಏಯ್, ಯಾರ ಮಾತರ ಕೇಳ್ತಿಲ್ಲ ನೀನು? ಅಲ್ಲೇ ನೋಡ್ತೀವೋ ನೀನ್? ನಾವು ನಿನಗ ಹೇಳಕತ್ತೀನಿ ನಾನು. ಅಗಳಿಂದ ಕೈ ಮುಗಿದು ಕೇಳಕತ್ತಾರ, ಒಬ್ರಿಗಾರ ಬೆಲೆ ಕೊಡ್ತೀಯ ಇಲ್ಲಿ? ಯಾರ ಸಂಬಂಧ ಹುಟ್ಟಿಲ್ಲ ನೀನು? ಏನ್ ನಿನ್ನ ಸಂಬಂಧ ನಾವು ಹುಟ್ಟಿವೆ? ಎಲ್ಲ ಕೆಲಸ ಬಿಟ್ಟು ನಿನ್ನಿಂದ ಅಡ್ಡಾಡ್ತೀವಿ, ಒಬ್ರಿಗಾರ ಬೆಲೆ ಕೊಡ್ತೀಯ ಇಲ್ಲೇ? ದೊಡ್ಡ ಟೆಂಪೆ ಆಗಿ ಎಲ್ಲೇ ನನ್ನ ಪಾಲಿಗೆ. ಅಯ್ಯೋ ನಾವು ನಿನ್ನ ಎಷ್ಟಾಯ್ತು ನಿನ್ನ ನಾವು ನಿನ್ನ ಆಸ್ತಿ. ಒಂದಾನೊಂದು ಕಾಲದಾಗ ನಾಯಿ ಕೊಳ್ಳಕ್ ಬಂಗಾರ ಚೈನ್ ಹಾಕಿದ ಸುಳೆ ಮಗ ನಾನು. ಏನೈತೆ ನಿಂದ ಆಸ್ತಿ ನೋಡಿಲ್ಲ? ಕಾಲಾಗ ಬಂಗಾರ ಕಡೆಗೆ ಹಾಕೊಂಡು ಅಡ್ಡಾಡಿದ ಮಗ ನಾನು. ಒಂದೀಟು ಆಸ್ತಿ ಐತಿ, ಎರಡು ಸಲ ಹೇಳ್ತಾರೆ ಇವ್ನು ಅವನು. ಏಯ್, ಮೆಟ್ಟ ಮೆಟ್ಟ ಹೊಡೆದ್ಬಿಟ್ಟೆ ನೀನು ನಾವು ನಿನ್ನ. ಎಷ್ಟು ಸುಮ್ಮನೆ ನೀವು.
ಗುಂಡ್ಯ
ಆ,
ಗೌಡಪ್ಪ ಹಿಂಗೂ ಅದಾನ?
ನನಗೂ ಇವತ್ತು ಗೊತ್ತಾತು ಯಪ್ಪ.
ಒಂದು ಕ್ಷಣಾರ್ಧದೊಳಗೆ ಎಲ್ಲ ಕಳೆದು ಹೋಗೋದ್ನಲ್ವ?